Hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗದಿರಿ? I hope ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ರೀ. ನಾನು ಕೂಡ ಸೂಪರ್ ಆಗದೀನಿ. ಇವತ್ತು ಟೈಮ್ ಒಂದು ಹನ್ನೊಂದುವರೆ ಆಗೈತ್ರಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಭಾಳ ದಿನ ಆತ ವಿಡಿಯೋನ ಹಾಕಿಲ್ಲ. ಯಾಕಪ್ಪ ಅಂತಂದ್ರೆ ಸ್ವಲ್ಪ ಮೈಂಡ್ ಸೆಟ್ ಸ್ವಲ್ಪ ಚೇಂಜ್ ಇತ್ತಂತನ ಹೇಳ್ಬೋದ್ರಿ. ಹಾಗಾಗಿ ಯಾವುದು ವಿಡಿಯೋನ ಹಾಕಿಲ್ಲ. ಇವತ್ತು ಸ್ವಲ್ಪ ಹೊರಗಡೆ ಹೊಂಟಿದ್ವಿ ರೀ. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿ ಆಗತ್ತೀನಿ. ಯಜಮಾನ್ರು ಕೂಡ ರೆಡಿ ಆಗತ್ತಾರ. ಇಲ್ಲಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ಆಯ್ತಂತ ಮಾಡತ್ತೀನಿ. ಬರ್ರಿ, ಇವತ್ತಿನ ವ್ಲಾಗ್ ಹೆಂಗಿರ್ತೈತಿ, ಇವತ್ತಿನ ಹೆಂಗೆ ಹೋಗ್ತೈತಿ ಅಂತ ನೋಡೋಣ. ಹೊಸಬ್ರು ಯಾರಾದ್ರೂ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಬರ್ರಿ, ಇವತ್ತಿನ ಹೆಂಗೆ ಹೋಗ್ತೈತಿ ಅಂತ ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ. ನಾನು ಫೇಸ್ ಪೌಡ್ರ್ ಇದನ್ನ ಯೂಸ್ ಮಾಡೋದ್ರಿ, ಗಾಲಾ ಫೇಸ್ ಪೌಡ್ರ್ ಅಂತ ಹೇಳಿ. ಕಾಂಪ್ಯಾಕ್ಟ್ ಪೌಡ್ರ್ ಐತ್ರಿ, ಆದ್ರೆ ನಾನು ಕಾಂಪ್ಯಾಕ್ಟ್ ಪೌಡ್ರ್ ಯೂಸ್ ಮಾಡೋದು ಭಾಳ ಕಮ್ಮಿ. ಮ್ಯಾರೇಜ್ ಹಿಂಗೆ ಗ್ರ್ಯಾಂಡ್ ಅಂಡ್ ಫಂಕ್ಷನ್ಗೆ ಅದು ಹೊಂಟ್ರೆ ಅಷ್ಟೇ ಯೂಸ್ ಮಾಡೋದು. ಇದು ಗಾಲಾ ಫೇಸ್ ಪೌಡ್ರ್ ನ್ಯಾಚುರಲ್ ಅಂತಂದ ಬರ್ತೈತಿ, ನ್ಯಾಚುರಲ್ ಅಂತಂದ ಐತ್ರಿ ಇದು. ಇದನ್ನ ಯೂಸ್ ಮಾಡೋದು. ಆಲ್ ಸ್ಕಿನ್ ಟೈಪ್ದವ್ರಿಗೂ ಇದು ನಡೀತೈತಿ. ಪಿಂಕ್ ಶೇಡ್ ಒಳಗೆ ಇರ್ತೈತಿ ಇದು. ಬಫ್ ಇಟ್ಟೇನ್ರಿ ಅದ್ರೊಳಗೆ. ಇದು ನೋಡ್ತಿರ್ಬೋದು, ಈ ಟೈಪ್ ಪಿಂಕ್ ಶೇಡ್ ಒಳಗೆ ಐತ್ರಿ ಇದು ಪೌಡ್ರ್. ಇದು ಜಾಸ್ತಿ ಸ್ವೆಟ್ ಬರೋದಾಗ್ಲಿ ಅಥವಾ ಪಿಂಪಲ್ಸ್ ಆಗೋದಾಗ್ಲಿ ಆಗೋದಿಲ್ರಿ. ಮತ್ತು ಪಾಂಡ್ಸ್ ಪೌಡ್ರನ್ನು ಯೂಸ್ ಮಾಡ್ತೀನಿ, ಆದ್ರೆ ಕಾಂಪ್ಯಾಕ್ಟ್ ಪೌಡ್ರ್ ಮಾತ್ರ ಭಾಳ ಕಮ್ಮಿ. ಇದು ಸ್ಟೇಷ್ನರಿ ಅಂಗಡಿ ಒಳಗದು ಎಲ್ಲ ಸಿಗ್ತೈತಿ. ಮತ್ತು ಮೇಕಪ್ ಇನ್ ವೈನ್ ಐಟಮ್ಸ್ ಸಿಗ್ತಾವಲ್ರಿ ಸ್ಟೋರ್, ಅದ್ರೊಳಗೂ ಸಿಗ್ತೈತಿ. ಮತ್ತು ಕ್ರೀಮ್ ಅಂತೂ ನಾನು ಗಾರ್ನಿಯರ್ ಕ್ರೀಮ್ ಯೂಸ್ ಮಾಡ್ತೀನಿ. ಫೇರ್ ಅಂಡ್ ಲವ್ಲಿ ಫೇರ್ ಅವರದು ಯೂಸ್ ಮಾಡಲ್ಲ. ಮತ್ತು ಸನ್ಸ್ಕ್ರೀನ್, ಮಾಯ್ಶ್ಚರೈಸರ್ಸ್ ಕ್ರೀಮ್ ನಾನು ಯೂಸ್ ಮಾಡೋದಿಲ್ರಿ, ಯಾಕಂದ್ರೆ ಅವು ನನ್ಗೆ ಅಷ್ಟೊಂದು ಯೂಸ್ ಆಗೋದಿಲ್ಲ. ಮತ್ತು ಅದಾವ್ರಿ ಸನ್ಸ್ಕ್ರೀನು ಕ್ರೀಮ್ ತಗೊಂಬಂದಿಟ್ಟಿನಿ, ಮತ್ತು ಮಾಯ್ಶ್ಚರೈಸರು ಐತಿ, ಆಲ್ಮೋಸ್ಟ್ ಇದು ಹಚ್ಚೋದಿಲ್ಲ. ನಾನು ಮಖ ತೊಳ್ಕೊಂಡ್ಮೇಲೆ ಏಕ್ದಮ್ ಇದು ಕ್ರೀಮ್ ಹಚ್ಕೊಂಡು ಬಿಡ್ತೀನಿ ಗಾರ್ನಿಯರ್ದ. ಆಮೇಲೆ ಫೇಸ್ ಪೌಡ್ರನ್ನ ಅಪ್ಲೈ ಮಾಡ್ಕೋತೀನಿ. ಮತ್ತು ನೈಟ್ ಮಾತ್ರ ನಾನು ಫೇಸ್ ವಾಶ್ ಮಾಡಿದ ಮೇಲೆ ರೋಸ್ ವಾಟ್ರು ಮತ್ತು ಮಾಯ್ಶ್ಚರೈಸರ್ ಕ್ರೀಮ್ನ ಅಪ್ಲೈ ಮಾಡ್ಕೊಂಡು ಮಲ್ಕೋತೀನಿ ರೀ. ಯಾಕಂದ್ರೆ ಏನಾದರೂ ಪಿಂಪಲ್ಸ್ ಕಲಿ ಇದ್ರೆ, ಇದು ಡಾರ್ಕ್ ಸರ್ಕಲ್ ಸರ್ಕಲ್ಸ್ ಇದ್ರೆ ಅದೆಲ್ಲ ಹೋಗ್ತೈತಿ. ಹಾಗಾಗಿ ನಾನು ನೈಟ್ ಮಾತ್ರ ಮಾಯ್ಶ್ಚರೈಸರ್ ಹಚ್ಚೋದು ಮಾತ್ರ ಬಿಡೋದಿಲ್ಲ, ಹಚ್ತೀನಿ. ಸಿಂಪಲ್ ಆಗಿ ರೆಡಿಯಾಗಿ ಹೋಗ್ಬೇಕ್ರಿ, ಟೈಮ್ ಆಗತೈತಿ. ಯಜಮಾನ್ರು ಕೂಡ ರೆಡಿ ಆಗ್ಯಾರ. ಹಾಗಾಗಿ ಬರ್ರಿ, ಪಟಾಪಟ್ ಅಂತ ರೆಡಿಯಾಗಿ ಹೋಗೋಣಂತ.
ಆಲ್ಮೋಸ್ಟ್ ಮೂರು ಮಂದಿ ಕೂಡ ರೆಡಿ ಆದ್ವಿ ರೀ. ಮಗನೂ ಕೂಡ ಸ್ನಾನ ಮಾಡಿ ರೆಡಿ ಆದ, ಮತ್ತು ಯಜಮಾನ್ರು ಕೂಡ ರೆಡಿ ಆಗತ್ತಿದ್ರು. ಅಲ್ಲೇ ನೋಡ್ತಿರ್ಬೋದು ನೀವು ಹಿಂದೆ ವಿಡಿಯೋದೊಳಗೆ. ಮತ್ತು ನಂದು ಫೈನಲ್ ಆಗಿ ನಾನು ಸ್ಟಿಕ್ಕರ್ ಇಟ್ಕೊಂಡು ಸಿಂಧೂರ ಹಚ್ಕೊಂಡು ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ಕೊಳತ್ತಿದ್ದೆ. ಯಾವ ಪ್ಲೇಸ್ ಅಂತಂದು ಅವ್ರು ಇನ್ನೂ ನನಗೆ ಹೇಳಿಲ್ಲ ರೀ. ನೀ ರೆಡಿಯಾಗಿ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ, ಹಾಗಾಗಿ ರೆಡಿ ಆದೆ.
ತಳಗ ನಡಿ ಬಾ ನೀನು.
ಭಾಳ ದಿನ ಆಗಿತ್ತು ರೀ ಎಲ್ಲಿ ಹೊರಗಡೆ ನಾವು ಹೋಗಿದ್ದಿಲ್ಲ. ನನಗಂತೂ ಯಾಕೋ ಗೊತ್ತಿಲ್ಲ ರೀ, ಒಂದು ಹದಿನೈದು ದಿನ ಆಯ್ತಾ ಮೈಂಡ್ ಬ್ಲಾಕ್ ಆದಂಗೆ ಆಗಿಬಿಟ್ಟೈತಿ. ಈವ್ನಿಂಗ್ ಆದ್ರೆ ಸಾಕು ಟೆನ್ಷನಾಗ ತಲೆ ನೋವು ಬರಾಕತ್ಬಿಟ್ಟಿತ್ತು ರೀ. ಹಾಗಾಗಿ ಯಜಮಾನ್ರು ನೀನು ರೆಡಿ ಆಗ ಇಲ್ಲೊಂದು ಪ್ಲೇಸಿಗೆ ಹೋಗಿ ಬರೋದೈತಿ ಅಂತ ಹೇಳಿದ್ರೆ, ಯಾವ ಪ್ಲೇಸ್ ರೀ ಅಂತ ಹೇಳಿದ್ರೆ, ನೀನು ಪ್ಲೇಸ್ ಹೇಳಿದ್ರೆ ಆ ಪ್ಲೇಸ್ ಬೇಡ ಈ ಪ್ಲೇಸ್ ಬೇಡ ಅಂತ ಮನ್ಯಾಗ ಕುಂದಿರ್ತಿ, ಸುಮ್ಮನೆ ಹೇಳ ಹೋಗಿ ಬರೋಣ ರೆಡಿ ಆಗ ಅಂತ ಹೇಳಿದ್ರಿ. ಹಾಗಾಗಿ ನಾನು ಕೂಡ ರೆಡಿ ಆದೆ. ಯಾವ ಪ್ಲೇಸ್ ಅಂತ ನಿಮಗೂ ಕೂಡ ನಾನು ಶೇರ್ ಮಾಡ್ಕೋತೀನಿ ಹೋದ್ಮೇಲೆ.
ಶಿವಶಕ್ತಿ ಧಾಮ.
ಬಸ್ ಇಲ್ಲೇ ನಿಂದಿರ್ತತ್ ನೋಡಲ್ದ, ಬಸ್ ಇಲ್ಲೇ ನಿಂದಿರ್ಸ್ತಾ ನೋಡಲ್ಲ.
ಸ್ಲಿಪ್ಪರ್ ಎಲ್ಲಿ ಬಿಡೋದ್ರಿ? ಅಲ್ಲಿ.
ನೋಡತ್ತೇನಲ್ಲಪ್ಪ, ಯಾರನ್ನ. ಇದು ಶಿವಶಕ್ತಿ ಧಾಮ ಅಂಥೇಳಿ ವರೂರೊಳಗಿರೋದ ಪ್ಲೇಸ್ ರೀ ಇದು. ಯಜಮಾನ್ರು ನನಗೆ ಹೇಳಿದ್ದಿಲ್ಲ ಈ ಪ್ಲೇಸಿಗೆ ಬರೋದು, ಇಲ್ಲೇ ಒಂದು ಕಡೆ ಹೋಗೋದೈತಿ ರೆಡಿ ಆಗೈತೆ ಅಂತ ಅಂದಿದ್ರಲ್ರಿ. ಹಾಗಾಗಿ ನಾನು ಕೂಡ ಕೇಳ್ದೆನ ಬಂದಿದ್ದೆ. ಪ್ಲೇಸ್ ಮಾತ್ರ ಭಾರಿ ಐತಿ ಅಂತಲೇ ಹೇಳ್ಬೋದು. ನಾವು ಕೂಡ ಫಸ್ಟ್ ಟೈಮ್ ಬಂದಿದ್ರಿ ಇಲ್ಲೇ. ಶಿವಶಕ್ತಿ ಧಾಮ ಅಂತಂದ್ರೆ ಇಲ್ಲೇ ಶಿವನ ಗುಡಿ ಐತಿ ಅಂತ. ನಾವು ಹೊಸದಾಗಿ ಆಗಿರ್ಬೋದೇನೋ ಅಂದ್ಕೊಂಡಿರಿ, ಆದರೆ ಭಾಳ ದಿನದಿಂದ ಐತಿ ತಗೋ ಇಲ್ಲಿ ಅಂತ ಹೇಳಿದರೆ ನಂಗೆ ಭಾಳ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು ರೀ. ಯಾಕಂತಂದ್ರೆ ಎಲ್ಲೇ ನೋಡಿದ್ರಲ್ಲೇ ತಂಪು ವಾತಾವರಣ ರೀ, ಮತ್ತು ಮನ್ಸಿಗೆ ಸಮಾಧಾನ ಆಗತ್ತಿತ್ತು. ಅಲ್ಲದೆ ಎಷ್ಟು ಮಂದಿ ಅಲ್ಲೇ ಗದ್ದಲ ಮಾಡಾಕತ್ರು ಅದು ಅವಾಜ್ ಏನೂ ಕೇಳ್ಸಾತಿದ್ದಿದ್ದಿಲ್ಲ ರೀ. ಸ್ವಲ್ಪ ಸೈಲೆಂಟಾಗಿದ್ದ ಪ್ರದೇಶದೊಳಗೆ ಅದೇವೇನೋ ಅಂತ ಅನ್ಸಾಕತ್ತಿತ್ತು. ಆದ್ರೆ ಅಲ್ಲಲ್ಲೇ ಬೋರ್ಡ್ ಹಾಕಿ ಬಿಟ್ಟಿದ್ರಿ, ವಿಡಿಯೋ ಮಾಡ್ಕೋಬೇಡ್ರಿ, ಫೋಟೋ ತಕ್ಕೋಬೇಡ್ರಿ, ಫೋನ್ ಹೊರಗಡೆ ತೆಗಿಬೇಡ್ರಿ ಅಂತ ಹೇಳಿ. ಆದರೂ ನಾವು ಅವರಿಲ್ಲ ಟೈಮ್ದೊಳಗೆ ಸ್ವಲ್ಪ ನಾನು ವಿಡಿಯೋನ ಮಾಡಿಕೊಂಡು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳಕತ್ತೀನಿ ರೀ. ಮತ್ತು ಇಲ್ಲೇ ಶಿವಶಕ್ತಿ ಧಾಮದ ಗುಡಿ ಒಳಗೆ ರೂಮ್ಸ್ ಕೂಡ ಅದಾವ್ರಿ. ದೂರಿಂದ ಯಾರಾದರೂ ಬಂದಾರಪ್ಪ ಅಂತಂದ್ರೆ ಅವ್ರ ರೂಮ್ ಕೂಡ ಮಾಡಿ ವಸ್ತಿ ಇರ್ಬೋದು. ಮತ್ತು ಒಂದೂವರೆ ಅಂತ ಅಂತಂದ್ರೆ ಗುಡಿ ಎಲ್ಲ ಬಂದ್ ಆಗ್ತೈತಿ ಅಂತ ಹೇಳಿದ್ರೆ ನಾವು ಅಷ್ಟರೊಳಗೆ ಬಂದಿದ್ವಲ್ರಿ. ಹಾಗಾಗಿ ಈ ಡೋರ್ ಓಪನ್ ಇತ್ತು, ನಾವು ಕೂಡ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡ್ವಿ. ಮತ್ತು ಇದೆರಡು ಗಂಟೆ ಅನ್ನೋಷ್ಟಿಗೆ ಕದ ಹಾಕ್ತಾರಂತ್ರಿ, ಮತ್ತು ನಾಲ್ಕೂವರೆಗೆ ತೆಗಿತೇವಿ ಅಂತ ಹೇಳಿದ್ರೆ ಹಾಗಾಗಿ ನಾವು ಕೂಡ ಹೋಗಿ ದರ್ಶನ ಮಾಡ್ಕೊಂಡ್ವಿ. ಅಲ್ಲೇ ಬೈಯಾಕತ್ತಿದ್ರ, ಫೋನ್ ಹೊರಗಡೆ ತೆಗೆದ್ರೆ ಸಾಕು, ಏ ಒಳಗಡೆ ಇಡ್ರಿ ಅಂತ ಅನ್ನತ್ತಿದ್ರೆ. ಆದ್ರೆ ನಾನು ಅಲ್ಲಿ ಪ್ಲೇಸ್ ಹೆಂಗೈತಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಲ್ರಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ನಾನು ವೀಡಿಯೋನ ಶೇರ್ ಮಾಡ್ಕೊಂಡೀನಿ. ಯಜಮಾನ್ರು ಕೂಡ ಅದಕ್ಕೆ ಭಾಳ ಹೆಲ್ಪ್ ಮಾಡಿದ್ರಂತನೇ ಹೇಳ್ಬೋದು.
ಯಾಕಂದ್ರೆ ನನಗೆ ಯಾಕೋ ವಿಡಿಯೋ ಮಾಡ್ಕೊಳಕ್ಕೆ ಮೈ ಬಿಡ್ರಿ, ಮೂಡಿಲ್ಲ ಬಿಡ್ರಿ ಅಂತಂತಂದೆ. ಆದರೆ ಯಜಮಾನ್ರೆ ನಾನು ಮಾಡ್ತೇನೆ ಕೊಡಿಲ್ಲಿ ಅಂತ ವಿಡಿಯೋನ ಅವರ ಮಾಡ್ಯಾರ ಇದ್ರದ ಅಂತಲೇ ಹೇಳ್ಬೋದು. ನವಗ್ರಹದ ಗುಡಿ ಆಗಲಿ ರೀ, ಗಣಪತಿ ಗುಡಿ ಆಗಲಿ, ಮತ್ತು ಇನ್ನೂ ಸುತ್ತಲ ಅಲ್ಲಲ್ಲೇ ಗುಡಿನ ಇಟ್ಟಿದ್ದಾರೆ, ಎಲ್ಲ ದರ್ಶನ ಮಾಡ್ಕೊಂಡ್ವಿ. ಮತ್ತು ಪ್ರಸಾದ ಕೂಡ ಚಾಲು ಇತ್ತು ಇಲ್ಲಿ. ಡೈಲಿ ಪ್ರಸಾದ ಇರ್ತೈತಿ ಅಂತ ನಮಗೆ ಗೊತ್ತಿದ್ದಿದ್ದಿಲ್ಲ. ಅಲ್ಲೆಲ್ಲರೂ ಪ್ರಸಾದ ಐತಿ, ಹೋಗಿ ಪ್ರಸಾದ ಊಟ ಮಾಡ್ಕೊರಿ ಅಂತ ಹೇಳಿದ್ರೆ ಪಾಳೆನೂ ಇತ್ತು. ಹಾಗಾಗಿ ಹೋಗಿ ನಾವು ಲೈನ್ ಹಚ್ಚಿ ಪ್ರಸಾದನ ಊಟ ಮಾಡ್ಕೊಂಡ್ವಿ. ಆಮೇಲೆ ಪ್ರಸಾದ ಅದು ಊಟ ಮಾಡಿಕೊಂಡು ಸ್ವಲ್ಪ ಅಲ್ಲೇ ಎಲ್ಲ ಅಡ್ಡಾಡ್ಕೊಂಡು, ಅಲ್ಲೇ ಗೋಶಾಲೆ ಐತಿ, ಅಲ್ಲಿ ನೋಡ್ರಿ ಮೇಡಮ್ ಅದು ಅಂತ ಹೇಳಾಕತ್ತಿದ್ರು. ಮತ್ತು ಅಲ್ಲಿ ಹೋಗಿ ಗೋಶಾಲೆ ಅದು ನೋಡ್ಕೊಂಡ್ವಿ ರೀ. ನೋಡಿಕೊಂಡು ಒಂಥರ ಮೈಂಡ್ ರಿಲೀಫ್ ಆಯ್ತು ಅಂತಲೇ ಹೇಳ್ಬೋದು ರೀ. ಯಾಕಂತಂದ್ರೆ ಏನೋ ಗೊತ್ತಿಲ್ಲ, ಮನೆ ಒಳಗೆ ಇದ್ದಿದ್ದ ಮೈಂಡ್ ಬ್ಲಾಕ್ ಆಗಿತ್ತು ಅಥವಾ ಮನೆ ಒಳಗಿನ ಟೆನ್ಷನ್ಗೆ ಮೈಂಡ್ ಬ್ಲಾಕ್ ಆಗಿತ್ತು ಅಂತ ನನಗೂ ಕೂಡ ಗೊತ್ತಿಲ್ಲ. ಏನೋ ಒಂಥರ ಈವ್ನಿಂಗ್ ಆದ್ರೆ ಸಾಕು ತಲೆನೋವು ಬರೋದು, ಒಂಥರ ಏನೂ ಮಾಡೋಕೆ ಮನಸ್ಸೇ ಇದ್ದಿದ್ದಿಲ್ಲ, ಏನೋ ಹಳ ಹಳ ಅನಿಸೋದು ಅಂತ ಅನ್ಸಾಕತ್ತಿತ್ತು. ಹಾಗಾಗಿ ನಾನು ಕೂಡ ಚಲೋ ಆಯ್ತು ಬಿಡ್ರಿ ಇಲ್ಲೇ ಬಂದಿದ್ದೆ ಅಂತ ಅಂದೆ. ಯಾಕಂದ್ರೆ ಮೈಂಡ್ ರಿಲೀಫ್ ಆಯ್ತು. ಹೊರಗಡೆ ಹೋಗಿ ಸ್ವಲ್ಪ ಫೋಟೋ ವೀಡಿಯೋ ಆತು ಅಥವಾ ದೇವ್ರ ಸನ್ನಿಧಾನಕ್ಕೆ ಹೋಗಿ ಶಾಂತಿಯುತವಾಗಿ ಕುಂತು ಬಂದ್ವಲ್ರಿ, ಮೈಂಡ್ ರಿಲೀಫ್ ಆಯ್ತು. ಮನೆಗೆ ಬಂದಮೇಲೆ ಒಂಥರ ಮೂಡ್ ಚೇಂಜ್ ಆಯ್ತು ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ನಿಮಗೂ ಕೂಡ ಇಲ್ಲಿ ಗೋಶಾಲೆ ಈ ರೀತಿಯಾಗಿ ಮಾಡ್ಯಾರ. ಇನ್ನೂ ಭಾಳಷ್ಟು ಆಕಳ ಅದು ಇದ್ದು ರೀ, ಅವು ಹೊರಗಡೆ ಮೇಯಾಕೆ ಬಿಟ್ಟಿದ್ರೆ ಅವಿಲ್ಲೇ ಈ ಸೈಡೆಲ್ಲ ಮೇಯಾಕತ್ತಿದ್ವು. ಅದನ್ನು ಕೂಡ ನಿಮ್ಗೆ ನೋಡ್ರಿ ಶೇರ್ ಮಾಡ್ಕೊಂಡೀನಿ. ಗೋಶಾಲೆ ಅದು ನೋಡ್ಕೊಂಡ್ವಿ. ನೋಡ್ಕೊಂಡ್ಮೇಲೆ ಹಂಗೆ ನಾವು ಸ್ವಲ್ಪ ಹೊರಗಡೆ ಬಂದು ತಂಪದ ವಾತಾವರಣ ಎಲ್ಲಿತ್ತು ಅಲ್ಲಲ್ಲೇ ಸ್ವಲ್ಪ ಕುಂತ್ವಿ. ಮತ್ತು ಗುಡಿ ಮಾತ್ರ ಭಾಳ ಗದ್ದಲ ಐತ್ರಿ. ಶಿವರಾತ್ರಿ ದಿನ ಮಾತ್ರ ಇಲ್ಲಿ ಸರ್ದಾಡಕ್ಕೆ ಜಾಗ ಇರೋದಿಲ್ಲ, ಅಷ್ಟು ಗದ್ದಲ ಇರ್ತೈತಿ ಅಂತ ಅಲ್ಲಿ ಮಂದಿ ಹೇಳಾಕತ್ರ. ನಾವು ಫಸ್ಟ್ ಟೈಮ್ ಹೋಗಿದ್ದಲ್ರಿ, ನಮಗೂ ಕೂಡ ಗೊತ್ತಿದ್ದಿದ್ದಿಲ್ಲ. ಅಲ್ಲೇ ಸ್ವಲ್ಪ ಹೊತ್ತು ಕುಂತು ತಂಪಿದ್ದಿದ್ದ ವಾತಾವರಣದಾಗ ಟೈಮ ಸ್ಪೆಂಡ್ ಮಾಡಿದ್ವಿ ರೀ. ಮಾಡಂತೂ ಭಾಳ ಆಗ್ಬಿಟ್ಟಿತ್ತು ರೀ, ಪೂರಾ ಮಾಡೆಲ್ಲ ಒಂಥರ ನಾಲ್ಕು ಗಂಟೆಗನ ಆರು ಗಂಟೆ ಆಗೈತೇನೋ ಅನ್ನೋ ಹಂಗೆ ಮಾಡಾಗ್ಬಿಟ್ಟಿತ್ತು. ಅದಕ್ಕೆ ಯಜಮಾನ್ರಿಗೆ ಮಳೆ ಬಂದ್ರೆ ಮತ್ತೆ ನಿಂದ್ರೋದಿಲ್ಲ, ಹೋಗೋಣ ನಡೀರಿ ಅಂತ ಹೇಳತ್ತಿದ್ದೆ. ಹೋಗೋಣ ಒಂದು ತಡಿ ಅಂತ ಕುಂತ್ವಿ. ಇನ್ನೇನು ನಾವು ಮನೆಗೆ ಬರ್ಬೇಕ್ರಿ, ಹೊರಗಡೆ ಬರೋ ಅಷ್ಟೊತ್ತಿಗೆ ಜೋರಾಗಿ ಮಳೆ ಬರೋಕೆ ಚಾಲೂ ಆತ. ಮತ್ತು ಒಂದು ಎರಡು ಅವರ್ ಅಲ್ಲೇ ಕುಂತ್ವಿ ರೀ, ಮಳೆ ನಿಲ್ತೈತೇನೋ ಅಂತ. ಆದರೂ ಮಳೆ ನಿಂದಿರಲಿಲ್ಲ, ಸಣ್ಣಗೆ ಬರಾತಿತ್ತು. ಇರಲಿ ಬರ್ರಿ ಅದ್ರೊಳಗೆ ಹೋಗ್ಬಿಡೋಣ ಅಂತ ಅಂತ ಹೇಳಿ ಸ್ವಲ್ಪ ಮರಳಿ ಒಳಗನ ತೋರ್ಸ್ಕೊಂಡು ಬಂದ್ವಿ. ಪ್ಲೇಸ್ ಮಾತ್ರ ಸೂಪರ್ ಆಗಿತ್ತು ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ಮನ್ಸಿಗೆ ಸಮಾಧಾನ ಕೊಡೋ ಥರನ ಇತ್ತು. ಮೈಂಡ್ ಅಂತೂ ಫುಲ್ ರಿಫ್ರೆಶ್ ಆಯ್ತು ಅಂತಲೇ ಹೇಳ್ಬೋದು ರೀ ಈ ಪ್ಲೇಸಿಗೆ ಹೋಗಿ ಬಂದಮೇಲೆ ನಂಗಂತೂ. ಒಂದ್ಸಲ ನೀವು ಫ್ಯಾಮಿಲಿ ಜೋಡೆ ಬಂದು ವಿಸಿಟ್ ಮಾಡಿರಿ ಅಂತ ಕೇಳ್ತೀನಿ. ಪ್ಲೇಸ್ ಮಾತ್ರ ಸೂಪರ್ ಆಗೈತಿ. ಅದಕ್ಕೆ ಮತ್ತು ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡ್ವಿ ರೀ, ಮಳೆ ಒಳಗೆ ತೋರ್ಸ್ಕೊಂಡು ಬಂದ್ವಿ. ಹಾಗಾಗಿ ರೆಸ್ಟ್ ಮಾಡಿದ ಮೇಲೆ ಈವ್ನಿಂಗಿದ್ದೆಲ್ಲ ಕೆಲಸ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಯಜಮಾನ್ರಿಗೆ ಟೀ ಮಾಡಿ ಕೊಟ್ಟೆ ರೀ. ಅವರು ಟೀ ಕುಡಿದ್ರೆ ಆಮೇಲೆ ನಾನಿಲ್ಲೇ ಒಂದು ಗ್ಲಾಸಿಗೆ ಹಾರ್ಲಿಕ್ಸ್, ಒಂದು ಗ್ಲಾಸಿಗೆ ಬೂಸ್ಟ್ ಹಾಕಿ ಹಾಲು ಹಾಕಿ ನಾನು ಮಗ ಕೂಡ ತೊಗೊಂಡ್ವಿ. ಯಾಕೋ ಗೊತ್ತಿಲ್ಲ, ಚಹಾ ಕುಡಿದ್ರೆ ಪಿತ್ತ ಆಗತ್ತಿತ್ತು ರೀ, ಕಾಫಿ ಕುಡಿದ್ರೂ ನನಗೇನೋ ಸೆಟ್ ಆಗತ್ತಿಲ್ಲ. ಹಾಗಾಗಿ ಚಹಾ ಕಾಫಿ ನಾನು ತೊಗೊಳಕ್ಕೆ ಹೋಗಲಿಲ್ಲ.
ಬೂಸ್ಟ್ ಹಾರ್ಲಿಕ್ಸ ಮಗನ್ಗೆ ಮಾಡ್ಕೊಡತ್ತಿದ್ದೆ ಅಲ್ರಿ, ಅದ್ರೊಳಗೆ ನಾನು ಒಂದು ಗ್ಲಾಸ್ ಕುಡಿದ್ರಾಯ್ತು ಅಂಥೇಳಿ ನಾನು ಸ ಈವ್ನಿಂಗ ಚಹಾ ಕಾಫಿ ಬದಲಿ ನಾನು ಸ್ವಲ್ಪ ಹಾರ್ಲಿಕ್ಸನ್ನ ಹಾಲು ಹಾಕ್ಕೊಂಡು ಕುಡಿದೆ. ಆಮೇಲೆ ಮಗನಿಗೂ ಕೂಡ ಕೊಟ್ಟಿದ್ದೆ, ಅವನು ಕೂಡ ಮಸ್ತಾಗೈತೆ ಮಮ್ಮಿ ಅಂತ ಹೇಳಿ ಕುಡಿಯತ್ತಿದ್ದ. ಆಮೇಲೆ ಇನ್ನೇನು ಇರ್ತೈತೆ ರೀ, ಅವನದು ಅಭ್ಯಾಸದ ಕೆಲಸನ ಅಲ್ಲ.
Third one. Y O K.
वो मालूम पड़ा तुझे? A dog is
A dog is pet animal.
pet animal. हाँ.
ये
Pet, wild,
pet, pet wild F from
farm. Which of the following as a are the needed by a growing body? Water, milk.
milk.
ये न्यूट्रिशन क्या है बोल, देखे स्पेलिंग अलग लिखा था।
B U T T E R.
Nutritions.
B U T T E R.
हाँ हाँ। Water, milk, butter. Third one.
Milk.
Akshar hand writing neat होना।
आई तुझ बोली नहीं तोरा को
अभी सट्टा पट्टा हो रहा हो, सट्टा पट्टा नहीं होना।
हाँ
नीट कैपिटल लेटर बोले तो जरा बड़ा होना, स्मॉल लेटर स्मॉल लिखना। हाँ, ये बटर देख, अब टी नीचे कहीं आया भाई,
हाँ घेरे ऊपर एक ना क्या हुआ?
हम भी घेरे ऊपर ही रहना वो अक्षर। हाँ, नीट हो क्लिक।
हाँ हाँ
तो कैसा रूढ़ी कर लेता देखा, अभी सीख वैसा रूढ़ी होता हो, नहीं तो आते आते अक्षर hand writing NEET होता नहीं।
S E C O
कहीं फाड़ लेगा अभी, कौन फाड़े?
F E W.
टीचर को बोलना नहीं है। संकल्प दोनों पेज फाड़े से तू ये
हाँ हाँ माँ कौन पड़ी क्यों अभी मालूम है मुझे भी।
तू कहाँ गया था सार से?
सर से काम गया था नहीं।
अभी तेरा बुक कौन फाड़ता है बा? टीचर को बोलना नहीं कौन की बुक फाड़े टीचर कर को।
चलो कल का मालूम कर। हाँ इन्हें पढ़ा तो वो माहिर व्यापारी को कोई उन्हें पढ़ा तो वो
उसके हाथ में कहीं दिया था तो बुक।
मैं दिया था, मैं उन्नीस लिया था वो टीचर को बोला अंडा ये C H C H I L D R E R E N.
हम्म। ಮಧ್ಯಾಹ್ನ ಬರೋದು ಸ್ವಲ್ಪ ಲೇಟ್ ಆಗ್ಬಿಡ್ತ್ರಿ, ಬರುವಾಗ ಮಳಿನೂ ಬಂದ್ಬಿಡ್ತ.
Mummy ये क्या है? दोनों में फर्स्ट का सी ये ये
ए ये आता बोला
ये आता है you C A F Freedom. Free. Free.
Hmm
C H I L C H O. Such a children
children throwing join them them.
throwing. Join them. Join them.
ಹ್ಮ್ ಮಧ್ಯಾಹ್ನ ಬರೋದು ಲೇಟ್ ಆಗ್ಬಿಡ್ತ್ರಿ, ಅಲ್ಲಿಂದ ಮಳಿನೂ ಬರಾಕತ್ ಬಿಡ್ತಾ, ಹಾಗಾಗಿ ತೋರ್ಸ್ಕೊಂಡ್ ಬಂದ್ವಿ. ಬಂದ್ಮೇಲೆ ಲಾಗ್ನ ಕಂಟಿನ್ಯೂ ಮಾಡಕ್ ಆಗ್ಲೇ ಇಲ್ಲ ರೀ, ಯಾಕಂದ್ರೆ ತೋರ್ಸ್ಕೊಂಡ್ ಬಂದ್ವಿ ಅಲ್ರಿ, ಸ್ವಲ್ಪ ಟೈರ್ಡ್ ಅನಿಸ್ದಂಗೆ ಅನ್ಸಾಕತ್ ಬಿಡ್ತಾ, ಹಾಗಾಗಿ ನಾನು ಲಾಗ್ನ ಕಂಟಿನ್ಯೂ ಮಾಡಕ್ ಹೋಗ್ಲಿಲ್ಲ.
L G N O R E
ಆಮೇಲೆ ಸ್ವಲ್ಪ ರೆಸ್ಟ್ ಅದು ಮಾಡ್ಕೊಂಡು ಈಗ ಈವ್ನಿಂಗ್ ಲಾಗ್ ಚಾಲೂ ಮಾಡತ್ತೀನಿ ರೀ.
T H E M.
ಈವ್ನಿಂಗ್ ಅಂದ್ರೂ night ಏಳು ಗಂಟೆನ ಆಗೈತಿ. ಸ್ವಲ್ಪ ಸಾ ಈವ್ನಿಂಗದ ಕಸ ಕೆಲಸ ಅದು ಮಾಡ್ಕೊಂಡ್ರಿ, ಕಸ ಹೊಡೆದೆ, ಬಾಂಡೆ ತಿಕ್ಕಿದೆ, ದೇವ್ರಿಗೆ ದೀಪ ಹಚ್ಚೋದಿತ್ತು, ದೀಪ ಅದು ಹಚ್ಚಿ ಇಗ್ನೋರ್ ದೆಮ್ ದೇವ್ರಿಗೆ ದೀಪ ಅದು ಹಚ್ಚೋದಿತ್ರಿ, ದೀಪ ಅದು ಹಚ್ಚಿ ಮತ್ತೆ ಯಜಮಾನ್ರಿಗೆ ಚಾ ಮಾಡಿಕೊಟ್ಟೆ, ಮಗನ್ಗ ಹಾಲದು ಬಿಸಿ ಮಾಡಿಕೊಟ್ಟೆ.
Mummy ये बोले हमें Ignore them.
ಈಗ ಅವ್ನ್ಗ ಅಭ್ಯಾಸದ ಟೈಮ್ ಅಲ್ರಿ, ಹಂಗಾಗಿ ಅಭ್ಯಾಸ ಮಾಡ್ಸಾಕತ್ತೀನಿ.
T E L L
ಒಂದೆರಡು ಅವರ್ ಅವ್ನ್ಗ ಅಭ್ಯಾಸ ಮಾಡಿಸ್ಬೇಕ್ರಿ. ಈಗ ಮಿಡ್ ಟರ್ಮ್ ಎಕ್ಸಾಮ್ನು ಚಾಲು ಆಗ್ಬಿಟ್ಟಾವ್ರಿ, ಸೆಮಿಸ್ಟರ್ ಎಲ್ಲ ಮುಗ್ಸ್ಯಾರ ಫಸ್ಟ್ ಒಂದ್ ಸೆಮಿಸ್ಟರ್, ಅದ್ರದ್ದು ಪೋರ್ಷನ್ ಎಲ್ಲಾನು ಕೊಡಾಕತ್ತಾರ ರಿವಿಸನ್ ಮಾಡಿಸ್ರಿ ಅಂತ ಹೇಳಿ.
T H E the
ಹಂಗಾಗಿ ಅವ್ನಿಗೆ ಒಂದೆರಡು ಅವರ್ ಬೇಕ. ಅದ್ರೊಳಗ ಇವತ್ತು ಸಂಡೇ ರೀ, ಸಂಡೇ ಅಂದಮೇಲೆ ಮನೆಯೊಳಗ ಅಡ್ಗೆ ಸ್ಪೆಷಲ್ ಇರಬೇಕಲ್ರಿ, ಹಂಗಾಗಿ ಅಡ್ಗಿನೂ ಮಾಡ್ಬೇಕು. ಏನು ಸ್ಪೆಷಲ್ ಅಂತೀನಿ ಇಲ್ಲ ರೀ, ಸಿಂಪಲ್ ಆಗಿ ಇವತ್ತು ಚಿಕನ್ biryani ಮಾಡ್ಬೇಕಂತಂದ ಅನ್ಕೊಂಡೇನಿ.
T H E the C L
ಆದ್ರೆ ಯಜಮಾನ್ರ ನಾನು ಮಾಡ್ತೀನಿ ಇವತ್ತು ಬಿರಿಯಾನಿ ಅಂತಂದ ಹೇಳ್ಯಾರ. ಅವರು cooking ಮಾಡೋದಂದ್ರೆ ಅವ್ರಿಗೆ ಭಾಳ ಇಷ್ಟ ರೀ, ತುಂಬಾ ಇಷ್ಟಪಟ್ಟ ಕುಕ್ಕಿಂಗ್ ಮಾಡ್ತಾರಂತನ ಹೇಳ್ಬೋದು.
I L B R E N T O two
ಅವರು ಮನ್ಯಾಗಿದ್ದ ಫ್ರೀ ಇದ್ದ ಟೈಮ್ ಒಳಗೆ ಏನಾದರೂ ಹಿಂಗೆ ಅಡ್ಗೆ ಮಾಡಕತ್ರ ಹೆಲ್ಪ್ ಮಾಡ್ತಾರ, ನಾನು ಯಾಕೆ ಮಾಡಬೇಕು ಅಂತ ಅನ್ನೋದಿಲ್ಲ. ಅದೊಂದು ನನ್ಗೆ ಪುಣ್ಯ ಅಂತನ ಹೇಳ್ಬೋದ್ರಿ. ಯಾಕಂದ್ರೆ ಏನಾದರೂ ಸ್ವಲ್ಪ ಜಾಸ್ತಿ ಅಡ್ಗೆ ಇದ್ರೆ ನಾ ಮಾಡ್ತೀನಿ ತಗೋ ಇಲ್ಲೇ ಕೊಡ ಅಂತ ಹೇಳ್ತಾರ.
B E
ಆದ್ರೆ ವೆಜ್ ಅಂತೂ ಅಡುಗೆ ಅವರು ಜಾಸ್ತಿ ಇಂಟ್ರೆಸ್ಟ್ ಕೊಡೋದಿಲ್ರಿ.
K I N T
Non veg ಅಡುಗೆ ಇದ್ರೆ ಮಾತ್ರ ಭಾರಿ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾರೆ. ವೆಜ್ ಅಡುಗೆ ಇದೇನಾದ್ರು ನೋಡ್ರಿ ಅಂದ್ರೆ ಏ ನನಗೆ ಸಂಬಂಧ ಇಲ್ಲ ಅದು ನಿನ್ಗೆ ಬಿಟ್ಟಿದ್ದೆ ಅಂತ ಹೇಳ್ತಾರೆ.
T O two
ನಾನ್ ವೆಜ್ ಅಡುಗೆ ಅಂದ್ರೆ ಭಾಳ ಇಷ್ಟಪಟ್ಟು ಮಾಡ್ತಾರೆ. ಹಾಗಾಗಿ ಇವತ್ತು ಚಿಕನ್ ಬಿರಿಯಾನಿ ಸಿಂಪಲ್ ಆಗಿ ನಾನು ಮಾಡ್ತೀನಿ ಅಂತ ಹೇಳ್ಯಾರ.
A N I M A
ಆ ರೆಸಿಪಿನ ನಿಮ್ಮ ಜೋಡಿ ನಾನು ಶೇರ್ ಮಾಡ್ಕೋತೀನಿ ರೀ. ಲಾಗ್ನ ಸ್ಕಿಪ್ ಮಾಡ್ದೆ ನೋಡ್ರಿ, support ಮಾಡ್ರಿ. ಕ್ಯಾಮ್ರಾ ಸ್ಟ್ಯಾಂಡ್ ಒಳಗೆ ಹಾಕಿದ್ರೆ ಬ್ಲ್ಯಾಕ್ ಆಗಿ ಬರಾಕತೈತ್ರಿ ಫೋನ್. ಸ್ಟ್ಯಾಂಡ್ ಒಳಗೆ ಹಾಕಿ ವಿಡಿಯೋ ಮಾಡತ್ರ ಬ್ಲ್ಯಾಕ್ ಆಗಿ ಶೇಡಿಂಗ್ ಬರತೈತಿ. ಆದ್ರೆ ಹ್ಯಾಂಡ್ ಒಳಗೆ ಮೊಬೈಲ್ ಹಿಡ್ಕೊಂಡ್ರೆ ಬ್ರೈಟ್ನೆಸ್ ಜಾಸ್ತಿ ಬರತೈತಿ. ಮತ್ತು ನಾನು ನೋಡಿದ್ರೆ ಲೈಟ್ ಎಲ್ಲ ಹಾಲ್ ಒಳಗಿಂದ ಆನ್ ಮಾಡೇನ್ರಿ. ಪಿ ಯು ಪಿ ಲೈಟ್ಸ್ ಕೂಡ ಹಚ್ಚೇನಿ. ಒಂದು ಸ್ವಲ್ಪ ಶೇಡಿಂಗ್ ಬ್ಲ್ಯಾಕ್ ಬರತೈತಿ, ಗೋಲ್ಡನ್ ಶೇಡ್ ಆಗತೈತಿ. ನಿಮ್ಗೆ ತೋರಿಸ್ತೇನೆ ನಾ ಪಿ ಯು ಪಿ ಲೈಟ್ ಎಲ್ಲ ಹೆಂಗೆ ಆನ್ ಮಾಡಿ ವಿಡಿಯೋ ಮಾಡ್ತೇನೆ ಅಂತೇಳಿ ನೋಡ್ತಿರ್ಬೋದು ಇಲ್ಲೇ.
first O dash G O
P light on ಮಾಡಿ ನಾನು ವಿಡಿಯೋನ ಮಾಡ್ತೀನಿ ಈವ್ನಿಂಗ, ಯಾಕಂದ್ರೆ ಬ್ಲ್ಯಾಕ್ ಆಗಿ ಕ್ಯಾಮ್ರಾ ಕಾಣಿಸ್ತೈತಿ ಅಂತ ಹೇಳಿ. ಲೈಟ್ ಎಲ್ಲ ಆನ್ ಮಾಡಿದ್ರೆ ಕ್ಯಾಮ್ರಾ ಸ್ವಲ್ಪ ಕ್ಲಿಯರಿಟಿಯಾಗಿ ಬರ್ತೈತಿ ಅಂತ ಹೇಳಿರಿ ಅಷ್ಟೇ, ಮತ್ತೇನಿಲ್ಲ. ಆಮೇಲೆ ನಾನು ಇಲ್ಲಿದೆಲ್ಲ ಸ್ವಲ್ಪ ವಿಡಿಯೋ ಮುಗೀತಂತಂದ್ರೆ ಮತ್ತು ಕಿಚನ್ ಒಳಗೆ ವಿಡಿಯೋ ಮಾಡೋದಿದ್ರೆ ಇಲ್ಲಿ ಇವೆಲ್ಲ ಲೈಟ್ ಆಫ್ ಮಾಡಿ ಒಂದೇ ಲೈಟ್ ಆನ್ ಮಾಡಿ ಕಿಚನ್ಗೆ ಹೋಗಿ ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಚಿಕನ್ ಬಿರಿಯಾನಿ ಮಾಡೋಕೆ ಅರ್ಧ ಕೆ ಜಿ ಚಿಕನ್ ತೊಗೊಂಡು ಬಂದಾರ್ರಿ. ಮತ್ತು ಉಳ್ಳಾಗಡ್ಡಿ, ಇದು ಎಲೆ ಅಂದ್ರೆ ಇದು ಎದ್ರ ಎಲೆ ಅಂತಾರ್ರಿ, ಇದು
ಮಸಾಲೆ ಎಲೆ
ಮಸಾಲೆ ಎಲೆ, ಟೊಮ್ಯಾಟೊ, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ. ಇದು ಆಲ್ಮೋಸ್ಟ್ ಸ್ವಲ್ಪ ರೆಡಿ ಆಗೈತ್ರಿ. ಇಲ್ಲೇ ಕೊತ್ತಂಬರಿ ಪುದೀನಾನ ತೊಳೆದು ತೊಗೊಂಡೈತಿ ರುಬ್ಬಾಕ.
ಎಂಟು ಸಾವಿರ ಹಾಕಿ.
ಹಸಿಮೆಣ್ಸಿನ್ಕಾಯಿ ಹಾಕೈತ್ರಿ. ಇದಕ್ಕೆ ಕೊತ್ತಂಬರಿ ಪುದೀನ. ಅರ್ಧ ಕೆ ಜಿ ಚಿಕನ್ನಿಂದ ಬಿರಿಯಾನಿ ರೀ ಇದು. ಮಾಡತ್ತೀರಿ
ಚಿಕನ್ ಬಿರಿಯಾನಿ.
ಚಿಕನ್ ಬಿರಿಯಾನಿ.
ಹ್ಞೂ.
ಇವತ್ತ ನಮ್ಮ ಮನೆಯವ್ರು ಮಾಡೋದು ಸ್ಪೆಷಲ್ ಚಿಕನ್ ಬಿರಿಯಾನಿ ರೀ, ಸಿಂಪಲ್ ಆಗಿ. ಇದೆ ಚಕ್ಕಿ, ಮಿಕ್ಸಿಗೆ ಚಕ್ಕಿ ಹಾಕ್ಯಾರ್ರಿ ರುಬ್ಕೊಳಕ. ಏಲಕ್ಕಿ. ಓ
एक टाइम हो गया,
ಅಭಿ ಏಕ್ ಟೈಮ್ ಲಿಕ್ಕ.
अब एक टाइम है।
ಹಾಂ ಹಾಂ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಚಕ್ಕಿ, ಏಲಕ್ಕಿ ಹಾಕಿ ಇದು ಮಿಕ್ಸಿಗೆ ಹಾಕೊಳತೈತ್ರಿ. ಇದನ್ನ ಈ ರೀತಿ ನಾನು ರುಬ್ಬಿ ಪೇಸ್ಟ್ ಮಾಡ್ಕೊಂಡೇನಿ ನೋಡ್ರಿ. ಚಿಕನ್ ಕೂಡ ಒಂದು ಎರಡು ಸಲ ಅಷ್ಟು ವಾಶ್ ಮಾಡ್ಬೇಕ್ರಿ. ಇದು ವಾಶ್ ಮಾಡಿ ಇಡ್ತೇನೆ. ಇದು ಸ್ಪೈಸಸ್ ಮಸಾಲ ರೀ. ಇದೆಲ್ಲ ಎಣ್ಣೆ ಒಳಗೆ ಹಾಕಾಕ. ಆಯಿಲ್ ಹಾಕೈತ್ರಿ. ಆಯಿಲ್ ಕಾದ್ಮೇಲೆ ಲವಂಗ, ಏಲಕ್ಕಿ, ಚಕ್ಕಿ, ಅನಾನಸ್ ಹೂವು, ಪಲಾವ್ ಎಲೆ ಇದು ಎಣ್ಣೆ ಕಾದ್ಮೇಲೆ ಹಾಕಿ ಇದನ್ನ ಸ್ವಲ್ಪ ಲೋ ಫ್ಲೇಮ್ ಇಟ್ಟ ಬಿಸಿ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡಿ ಅವ ಸ್ಪೈಸಸ್ ಮಸಾಲೆ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆದ್ಮೇಲೆ ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನಾನು ಮನಿಯೊಳಗೆ ಮಾಡಿಡ್ತೇನೆ ರೀ. ಆಲ್ಮೋಸ್ಟ್ ಖಾಲಿ ಆಗೈತಿ, ಹಾಗಾಗಿ ಅಂಗಡಿಲಿಂದ ತೊಗೊಂಡ್ ಬಂದು ಹಾಕಾತಾರ. ಇಲ್ಲಾಂದ್ರೆ ನನ್ನ ಮನಿಯೊಳಗನ ಮಾಡಿಟ್ಬಿಟ್ಟಿರ್ತೇನೆ ರೀ. ಒಂದು ಡಬ್ಬಿ ಅಷ್ಟು ಮಾಡಿ ತೆಗೆದಿಟ್ಟಿರ್ತೇನೆ. ಖಾಲಿ ಆಗಿದ್ದಕ್ಕೆ ಅಂಗಡಿಲಿಂದ ತೊಗೊಂಬಂದು ಹಾಕಾತೈತಿ ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಒಂದೆರಡು ಪ್ಯಾಕೆಟ್ ಅಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೈತ್ರಿ. ಇದಕ್ಕೆ ಎಣ್ಣೆ ಒಳಗನ ಅದನ್ನು ಸ್ವಲ್ಪ ಘಮ ಹೋಗುವಂಗ ಫ್ರೈ ಮಾಡ್ಕೋಬೇಕ. ಇದು ಮಸಾಲ ಎಲಿ ರೀ. ಇದು ಎಲಿ ಹಾಕಿದ್ರ ಬಿರಿಯಾನಿದು ಘಮಾನ ಡಿಫ್ರೆಂಟ್ ಆಗಿ ಬರ್ತೈತಿ ಅಂತಾನ ಹೇಳ್ಬೋದ. ಒಂಥರ ಮಸಾಲೆ ಘಮ ಬರ್ತೈತ್ರಿ.
ಟಮಾಟೆ ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿದ್ಮೇಲೆ ಟಮಾಟಿ ಉಳ್ಳಾಗಡ್ಡಿ ಅದೆಲ್ಲ ಸ್ಮೂತ್ ಆಗಿ ಮಿದುವಾಗಿ ಫ್ರೈ ಆಗ್ತೈತ್ರಿ. ಹಂಗಾಗಿ ಉಪ್ಪು ಹಾಕಿ ಅದನ್ನ ಫ್ರೈ ಮಾಡ್ಕೋಬೇಕ.
ತದನಂತರ
ಅದ ಗಮಕ್ಕನ ಅರ್ಧ ಹೊಟ್ಟಿ ತುಂಬಾಕತೈತ್ರಿ, ಅಷ್ಟು ಚಲೋ ಸ್ಮೆಲ್ ಬರಾಕತೈತಿ. ಈಗ ಇದ ರುಬ್ಕೊಂಡಿದ್ದ ಪೇಸ್ಟ್ ನ ಆ್ಯಡ್ ಮಾಡ್ಕೊಳಕತ್ತಾರ್ರಿ ಅದ್ರೊಳಗ.
और ये जाने देवी का बस नहीं है।
ಇದೆಲ್ಲ ಸ್ವಲ್ಪ ಹಸಿದ ಸ್ಮೆಲ್ ಹೋಗೋ ಮಟನು ಇದನ್ನ ನಾವು ಲೋ ಫ್ಲೇಮ್ ಇಟ್ಟನ್ನ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಜೋರು ಉರಿ ಇಟ್ಬಿಟ್ರೆ ತಳ ಹಿಡಿದು ಬಿಡ್ತೈತಿ. ಹಂಗಾಗಿ ಸ್ವಲ್ಪ ಲೋ ಫ್ಲೇಮ್ ಇಟ್ಟು ಇದನ್ನ ಫ್ರೈ ಮಾಡ್ಕೋಬೇಕ.
ಬಿರಿಯಾನಿ ಮಸಾಲ ಒಂದು ಸ್ಪೂನ್, ಎರಡು ಸ್ಪೂನ್. ಚಿಕನ್ ಗ್ರೇವಿ ಮಸಾಲ ಒಂದು ಸ್ಪೂನ್, ಗರಂ ಮಸಾಲ ಒಂದು ಸ್ಪೂನ್.
ಸ್ಕಿಪ್ ಮಾಡ್ತೀನಿ. ಈಗೆಲ್ಲ ಗ್ರೇವಿ ರೆಡಿ ಆಗೈತ್ರಿ. ಚಿಕನ್ ಆ್ಯಡ್ ಮಾಡ್ಕೊಳ್ಳೋಣ. ಚಿಕನ್ ಅನ್ನ ಎರಡ್ ಸಲ ನಾನು ತೊಳೆದಿಟ್ಟಿದ್ದೆ ರೀ. ಚಿಕನ್ ಆ್ಯಡ್ ಮಾಡತ್ತಾರ. ಅರ್ಧ ಕೆಜಿ ಚಿಕನ್ ರೀ ಇದ. ಮತ್ತೇನ್ ಮಸಾಲೆ ಹಾಕಂಗಿಲ್ರಿ?
ಮತ್ತೇನು ಮಸಾಲೆ ಬರಲ್ಲ. ಇದಿಷ್ಟು ಹಾಕಿ ಮತ್ತೊಂದು ಐಟಮ್ ಐತಿ, ಅದನ್ನು ಹಾಕಿ ಇಟ್ಬಿಡೋದು.
ಹಾ
ನೀರು ಬಿಡೋ ಮಟ್ಟ ಇಟ್ಟು ಸ್ವಲ್ಪ ಮುಚ್ಚಿ ಬಿಡ್ಬೇಕು ಅದ್ರ ಮ್ಯಾಗ.
ಹಾ ಇದು ಸ್ವಲ್ಪ ಚಿಕನ್ ನೀರ್ ಬಿಡು ಮಟನು ಕುದಿಬೇಕ್ರಿ. ಹಂಗಾಗಿ ಇದನ್ನ ಕಮ್ಮಿ ಉರಿ ಇಟ್ಟು ಮುಚ್ಚೋಣ್ರಿ.
ಇಷ್ಟ ಮಾಡಿ ತಿನ್ಬೇಕು.
ಮೊಸರು ಆ್ಯಡ್ ಮಾಡತ್ತಾರ.
ಕಸೂರಿ ಮೆಂತೆ, ಇವತ್ತು ಪೂರ್ತಿ ನಿಂತು ಇದು ಹೇಳ.
ಇದು ನೀನ
ಇದು ಅರ್ಧ ಕೆ ಜಿ ರೈಸಿಗೆ ಇದು ನಾಲ್ಕು ಗ್ಲಾಸ್ ನೀರು ಹಾಕ್ಬೇಕ್ರಿ.
ಅದ ಗ್ಲಾಸ್ ಐತಲ್ರಿ, ಅದರ್ಲೆ ಎರಡು ಗ್ಲಾಸ್ ಅಷ್ಟು ಅಕ್ಕಿ ತಗೊಂಡೈತಿ, ಅದ್ರಲ್ಲೇನ ನಾಲ್ಕು ಗ್ಲಾಸ್ ಅಷ್ಟು ನೀರ್ ಹಾಕತ್ತಾರ. ಈಗ ಒಂದ್ ಒಂದ್ ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಅಷ್ಟು ನೀರ್ ಹಾಕ್ಬೇಕು.
ಪುದೀನ ಪುದೀನ ಪುದೀನ
ಸರಕ್ ಸಂಕಲ್ಪ.
ಅರ್ಧ ಚಿಕನ್ ಬಿರಿಯಾನಿ ಮಾಡೋದ್ ನೋಡಿದ್ರನ ಹೊಟ್ಟೆ ಹಸಿವು ಜಾಸ್ತಿ ಆಗತೈತ್ರಿ. ಇದು ಕುದಿಬೇಕ್ರಿ. ಈಗ ಕುದಿಯೋ ಮುಂದೆ ಅಕ್ಕಿ ಹಾಕೋಣಂತ.
ಈ ಟೈಪ್ ಕುದಿ ಬಂದಾಗ ಏನು ಮಾಡ್ಬೇಕು ಹೇಳಿದಕ್ಕೆ ಅಕ್ಕಿ ಹಾಕ್ಬೇಕು.
ಹ್ಮ್ ಹ್ಮ್
ನೀರು ಕುದಿಯಕ್ಕೆ ಚಾಲು ಆದಮೇಲೆ ನಾವೇನು ಅಕ್ಕಿ ತೆಗೆದಿಟ್ಕೊಂಡಿರ್ತೀವಲ್ಲ ಅದನ್ನು ನೀರಿಗೆ ಆ್ಯಡ್ ಮಾಡಿಕೊಂಡು ಅದನ್ನು ಮಸಾಲೆ ಎಲ್ಲ ಮಿಕ್ಸ್ ಆಗುವಂಗೆ ನಾವು ಕಲಸ್ಕೋಬೇಕ್ರಿ. ಆಮೇಲೆ ಅದಕ್ಕೆ ಪ್ಲೇಟ್ ಮುಚ್ಚಿ ನಾವು ಇಡಬೇಕಾಗ್ತೈತಿ.
ಹಿಂಗ ಕುದಿ ಮುಂದೆ ಸ್ವಲ್ಪ ಕೈ ಆಡಿಸ್ಕೊಂತಿರ್ಬೇಕ್ರಿ, ಇಲ್ಲಾಂದ್ರ ತಳ ಹಿಡಿತೈತಿ.
ಭಾಳ ಕೈ ಆಡಿಸ್ಬಾರ್ದ್ರಿ, ಪೀಸು ಹೊಡಿತಾವ, ಅಕ್ಕಿನೂ ಹೊಡಿತಾವ.
ಹಾ
ಅನ್ನ ಆಗೋ ಮಟ್ಟ ಮೂರು ಸತ ಕೈ ಆಡಿಸ್ಬೇಕ್ರಿ ಅಷ್ಟೆ. ಆಕಿ ನನ್ನ ಹೆಂಡತಿಗೆ ಏನು ಗೊತ್ತಿಲ್ರಿ, ಹಂಗ ಮಾತಾಡ್ತಾ ಆಕಿ. ಕೊತ್ತಂಬರಿ ಪುದೀನ ಕಟ್ ಮಾಡಿ ಒಂದು ಸ್ವಲ್ಪ ಇಟ್ಕೊಂಡಿದ್ದಾರೆ, ಅದ ಒಂದು ಸ್ವಲ್ಪ ಹಾಕ್ಬಿಟ್ರೆ
ಹಾ ಹಾ
ಇಷ್ಟು ನೀರು ಇರ್ತಿತ್ತಲ್ಲ, ಇಷ್ಟು ನೀರಿದ್ದಾಗ ಸಣ್ಣಗಿಟ್ಟ ಅದ್ರ ಮ್ಯಾಗ ಮುಚ್ಚಿ ಸಣ್ಣಗಿಟ್ಟು ಬಿಡ್ಬೇಕು ಒಲಿ.
ಹಾ ಹಾ ಹಾ
ಈ ಟೈಪ್ ಮುಚ್ಚಿ ಇದ್ರ ಮ್ಯಾಗ ಈ ಥರ ವೇಟ್ ಇಡ್ಬೇಕು.
ರೆಡ್ಮ್ಯಾನ್ ಅಭ್ಯಾಸ.
ಹಾ ಹಾ
ವೇಟ್ ಇಟ್ಟ ಒಲಿ ಸಣ್ಣಗಿಟ್ಟು ಬಿಡ್ಬೇಕು.
ಹಾ
ಅಂದ್ರೆ ಏನಾಕೈತಿ, ಬರೇ ದಮ್ ಒಳಗ ಬರೇ ಕಮ್ಮಿ ಫ್ಲೇಮ್ ಒಳಗ ಬಿರಿಯಾನಿ ಅರಳಿ ಬರ್ತೈತಿ.
ಹಾ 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 ಹಾ
ಆಲ್ಮೋಸ್ಟ್ ರೈಸ್ ಎಲ್ಲ ರೆಡಿ ಆಗೈತ್ರಿ. ಲೋ ಫ್ಲೇಮ್ ಇಟ್ಟು ಇದನ್ನು ನಾವು ಮೇಲೆ ವಜ್ಜಕ್ಕೆ ಕಲ್ಲಿಟ್ಟು ಸಣ್ಣ ಉರಿ ಇಟ್ಟು ಬಿಟ್ಟಿದ್ವಿ ರೀ. ರೈಸ್ ನೋಡ್ತಿರ್ಬೋದು ರೆಡಿ ಆಗೈತಿ. ಗಮಕ್ಕನ ಅರ್ಧ ಹೊಟ್ಟೆ ತುಂಬಾತೈತಿ ಅಂತನ ಹೇಳ್ಬೋದು ರೀ. ಅಷ್ಟು ಸ್ಮೆಲ್ ಬರತೈತಿ ಮಸಾಲೆ ಐಟಮ್ ಮತ್ತು ಮತ್ತು ಚಿಕನ್ನಿಂದ ಬಿರಿಯಾನಿದ. ನನ್ನ ಮಗ ಅನ್ನತ್ತಿದ್ದ ರೀ, ಮಮ್ಮಿ ತಳಗಿನ ಮಟನು ಬಿರಿಯಾನಿ ವಾಸನೆ ಬರತೈತಿ ಅಂತ ಹೇಳತ್ತಿದ್ದ. ಪಪ್ಪ ಮಾಡಿದ ಅಡ್ಗಿನ ಹಂಗೆ ನೋಡು ಮಮ್ಮಿ ಅಂತಂದು ಮಷ್ಕಿರಿ ಮಾಡತ್ತಿದ್ದ ರೀ.
ನೋಡ್ತಿರ್ಬೋದ್ರಿ ನೀವು ಕೂಡ ಇಲ್ಲಿ ಬಿರಿಯಾನಿ ಮಾತ್ರ ಉದುರು ಉದುರಾಗಿ ಸೂಪರಾಗಿ ರೆಡಿ ಆಗೈತಿ. ಈಗ ಟೇಸ್ಟ್ ಮಾಡಿ ಅದರದ್ದು ನಾನು ರಿವ್ಯೂ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ. ನಮ್ಮ ಯಜಮಾನ್ರು ವಿಡಿಯೋದಾಗೆಲ್ಲ ಅಷ್ಟೊಂದು ಜಾಸ್ತಿ ಮಾತಾಡೋದಿಲ್ಲ ರೀ. ಇವತ್ತು ಯಾಕೋ ಗೊತ್ತಿಲ್ಲ ಅವ್ರ ಮೂಡ್ ಚೇಂಜ್ ಇತ್ತಂತ ಅನಿಸುತ್ತೆ. ಹಾಗಾಗಿ ವಿಡಿಯೋದೊಳಗೆ ಮಾತಾಡ್ಕೊತ ಅವರು ಕೂಡ ಬಿರಿಯಾನಿ ಮಾಡಿದ್ರೆ. ಇದ್ರ ಜೊತೆಗೆ ಮೊಸರು ಚಟ್ನಿ ಮಾಡ್ತೀನಿ ಅಂತಂದೆ ರೀ ರೈಸ್ ಜೊತೆಗೆ. ಯಜಮಾನ್ರು ಬೇಡ, ನೀವು ತಿನ್ನೋದಿಲ್ಲ, ಲಿಂಬೆಹಣ್ಣು ಹಿಂಡ್ಕೊಂಡು ತಿನ್ನಿರಿ, ಟೇಸ್ಟ್ ಆಗೈತೆ ರೈಸ್ ಅಂತಂದ್ರೆ. ಹಾಗಾಗಿ ಲಿಂಬೆಹಣ್ಣು ಉಳ್ಳಾಗಡ್ಡಿ ಮಾತ್ರ ನಾನ್ ವೆಜ್ಜಿಗೆ ಮೇನ್ ಅಲ್ರಿ, ಕಟ್ ಮಾಡಿ ಇಟ್ಟೆ.
ಸುಡಾತೈತಿ. ಹ್ಮ್ ಮಸ್ತ್ ಆಗೈತಿ, ಭಾರಿ ಆಗೈತಿ. ಮೊಸರು ಚಟ್ನಿನೂ ಮಾಡ್ಬೇಕಿತ್ತ, ಆದ್ರೆ ಮೊಸರು ಚಟ್ನಿ ಬೇಡ, ಮೊಸರು ಹಾಕೊಂಡು ತಿನ್ನೋಣಂತ ಮಾಡಿಲ್ಲ. ಮಸ್ತ್ ಐತಿ.
ಚಲೋ ಆಗೈತಿ.
ಬಂಬು ಬಿರಿಯಾನಿ ಅಂತಾರಲ್ಲ,
ಹಾಂ
ಅದ ಕೊಳವಿ ಒಳಗೆ ಹಾಕಿ ಹಾಕ್ತಾರಲ್ಲ, ಅದ ಎಲೆ ಹಾಕಿ ಬೊಂಬು ಹಿಂಗ್ ಬಳಿದ್ರ ಬೊಂಬು ಬಿರಿಯಾನಿನ ಸೇಮ್ ಡಿಟ್ಟು.
ಹಾಂ.
ಇವತ್ತು ಸಂಡೇ ದಿನ ಹೆಂಗೆ ಹೋಯ್ತಂತ ಗೊತ್ತಾಗ್ಲಿಲ್ಲ ರೀ. ಬೆಳಗ್ಗೆಲಿಂದ ಎಲ್ಲ ಕೆಲಸ ಮುಗಿಸಿ ಅಲ್ಲೇ ಹೋದ್ವಿ. ಗುಡಿಗೆ ಹೋದ್ಮೇಲೆ ಬೆಳಗ್ಗೆಲಿಂದ ಒಂದು ಮೂರು ನಾಲ್ಕು ಗಂಟೆ ಮಟ್ಟ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತು ಅಲ್ಲಿಂದ ಬಂದಮೇಲೆ ಈವ್ನಿಂಗ್ ಹೆಂಗೆ ಟೈಮ್ ಹೋಯ್ತು ಅನ್ನೋದ ಗೊತ್ತಾಗಲಿಲ್ಲ. ಅವ್ನಿಗೆ ಅಭ್ಯಾಸ ಮಾಡಿಸೋದು, ಯಜಮಾನ್ರ ಜೋಡಿ ಮಷ್ಕಿರಿ ಮಾತಾಡ್ತಾ ಬಿರಿಯಾನಿ ಮಾಡೋದು, ಹೆಂಗೆ ಟೈಮ್ ಹೋಯ್ತಂತ ಗೊತ್ತಾಗಲಿಲ್ಲ. ಹಾಂ, ಬಿರಿಯಾನಿ ಮಾತ್ರ ಸೂಪರ್ ಆಗಿತ್ತು ರೀ. ಊಟ ಹೊಟ್ಟೆ ತುಂಬ ಮಾಡಿದ್ರು ಇನ್ನೂ ಊಟ ಮಾಡ್ಬೇಕು ಅನ್ಸತ್ತಿತ್ತು, ಅಷ್ಟು ಟೇಸ್ಟಿ ಆಗಿತ್ತು. ಬಿರಿಯಾನಿ ರೆಸಿಪಿ ಒಂದ್ಸಲ ನೀವು ಟ್ರೈ ಮಾಡಿ ನೋಡ್ರಿ ಅಂತ ಕೇಳ್ತೀನಿ, ಯಾಕಂದ್ರೆ ಸೂಪರ್ ಆಗಿತ್ತು. ಸಿಂಪಲ್ಲಾಗಿ ನಾವು ಮಾಡ್ಕೋಬೋದು. ಕುಕ್ಕರಲ್ಲಿ ಲಿಡ್ ಮುಚ್ಚಿ ಕೂಡ ನಾವು ಸಿಟಿ ಹೊಡಿಸಿ ಮಾಡ್ಕೋಬೋದು. ಬೇಡ ಅಂದರೆ ಪ್ಲೇಟ್ ಮುಚ್ಚಿ ನಾವು ದಮ್ ಒಳಗೆ ಮಾಡ್ಕೋಬೋದು ರೀ. ಒಂದ್ಸಲ ಟ್ರೈ ಮಾಡಿರಿ ರೆಸಿಪಿ. ನೀವು ಟ್ರೈ ಮಾಡಿದರೆ ನಂಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ ಅಂತ ಕೇಳ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಹೊಸಬ್ರು ಯಾರಾದರೂ ಚಾನಲ್ನ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಕೇಳ್ತೀನಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನಾನು ನಿಮ್ಗೆ ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.